ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಎಂಟನೆಯ ತರಗತಿಯ ಗಣಿತದ ಘಟಕವಾದಂತಹ ಘಟಕ ಒಂಬತ್ತು ಘಾತಾಂಕಗಳು ಮತ್ತು ಘಾತ ಸೂಚಿಗಳು ಈ ಘಟಕವನ್ನ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಎಂಟನೆಯ ತರಗತಿಗೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ವೀಕ್ಷಣೆ ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರಕತಕ್ಕಂಥದ್ದು. ಈಗ ಘಾತಾಂಕಗಳು ಮತ್ತು ಘಾತ ಸೂಚಿಗಳು ಈ ಘಟಕವನ್ನ ತಿಳಿಯೋಣ. ಘಾತಾಂಕಗಳು ಮತ್ತು ಘಾತ ಸೂಚಿಗಳು ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು. ಇದು ನಿಮಗೂ ಗೊತ್ತೇ. ಋಣ ಘಾತ ಸೂಚಿಗಳಿರುವ ಘಾತಕಗಳು, ಘಾತಗಳು, ಘಾತಾಂಕದ ನಿಯಮಗಳು, ಘಾತಾಂಕವನ್ನು ಉಪಯೋಗಿಸಿ ಚಿಕ್ಕ ಅಥವಾ ದೊಡ್ಡ ಸಂಖ್ಯೆಗಳನ್ನು ಸಾಮಾನ್ಯ ರೂಪದಲ್ಲಿ ವ್ಯಕ್ತಪಡಿಸುವುದು, ಒಂದೇ ಸಂಖ್ಯೆಯ ಸಂಕಲನದ ಸುಲಭ ರೂಪದ ಗುಣಾಕಾರ, ಒಂದೇ ಸಂಖ್ಯೆಯ ಗುಣಾಕಾರದ ಸುಲಭ ಸುಲಭ ರೂಪವೇ ಘಾತಾಂಕ. ಈ ರೀತಿ ಬರ್ತಕ್ಕಂಥ ಸರ್ವೇ ಸಾಮಾನ್ಯ ಅಂಶಗಳು. ಈಗ ಒಂದೊಂದ್ರ ಬಗ್ಗೆ ಚರ್ಚೆ ಮಾಡ್ಕೊತಾ ಬರೋಣ. ಮೊದಲನೇದಾಗಿ ನಾವು ಘಾತಾಂಕ ಅಂದ್ರೆ ಏನು? ಎರಡರ ಘಾ ಘಾತ ಆರು ಘಾತಾಂಕ ರೂಪ ಅಂತ ಇದಕ್ಕೆ ಕರೆಯಲಾಗ್ತದೆ. ಇಲ್ಲಿ ಎರಡರ ಘಾತ ಆರಲ್ಲಿ ಎರಡನ್ನ ಆಧಾರ ಸಂಖ್ಯೆ ಅಂತ ಕರೆಯಲಾಗ್ತದ, ಆರನ್ನ ಘಾತ ಸೂಚಿ ಅಂತ ಕರೆಯಲಾಗ್ತದ. ಓದ್ತಕ್ಕಂಥ ಇದನ್ನ ಎರಡರ ಘಾತ ಆರು ಅಂತ ಓದ್ಲಾಗ್ತದ. ಅಂದ್ರ ಒಂದು ಸಾಮಾನ್ಯವಾಗಿ ಒಂದು ಘಾತಾಂಕವನ್ನ ನಾವು ಯಾವ ರೂಪದಾಗ ಸೂಚಿಸಲಾಗ್ತದ ಅಂದ್ರೆ ಎದ ಘಾತ ಎನ್ ದಿಂದ ಸೂಚಿಸಲಾಗ್ತದ. ಇಲ್ಲಿ ಎ ಮತ್ತು ಎನ್ಗಳು ಪೂರ್ಣಾಂಕಗಳಾಗಿರ್ತಾವ. ಹಂಗಾರ ಎ ಅನ್ನೋದು ಒಂದು ಆಧಾರ ಸಂಖ್ಯೆ ಆದ್ರ ಎನ್ ಅನ್ನೋದು ಘಾತ ಸೂಚಿಯಾಗಿರ್ತದ. ಮೇಲ್ಭಾಗದಲ್ಲಿರ್ತಕ್ಕಂಥ ಎನ್ ಅನ್ನೋದು ಇಲ್ಲಿ ಎನ್ ಮಿಸ್ ಆಗಿದೆ, ಇಲ್ಲಿ ಎನ್ ಅನ್ನೋದು ಇರ್ತಕ್ಕಂಥದ್ದು ಎದ ಮೇಲೆ ಇರ್ತಕ್ಕಂಥ ಎನ್ ಅನ್ನೋದು ಘಾತ ಸೂಚಿ ಆಗಿರ್ತದ. ಅಂದ್ರ ಕೊಟ್ಟಿರುವ ಮಾದರಿಯಂತೆ ಬರೆಯಿರಿ. ಇಲ್ಲಿ ಘಾತಾಂಕವನ್ನು ಕೊಡಲಾಗಿದೆ ಒಂಬತ್ತರ ಘಾತ ಹನ್ನೆರಡು. ಒಂಬತ್ತರ ಘಾತ ಹನ್ನೆರಡರಲ್ಲಿ ಒಂಬತ್ತು ಆಧಾರ ಸಂಖ್ಯೆ ಆಗಿದೆ, ಹನ್ನೆರಡು ಘಾತ ಸೂಚಿ ಆಗಿದೆ. ಓದುವ ವಿಧಾನ ಒಂಬತ್ತರ ಘಾತ ಹನ್ನೆರಡು ಆಗ್ತದ. ಅದೇ ರೀತಿಯಾಗಿ ಉಳಿದವುಗಳನ್ನ ಬರೆಯಿರಿ ಅಂತ ಹೇಳಿದರು. ಹಂಗಾರೆ ಇಲ್ಲಿ ಬಹಳ ಸುಲಭವಾಗಿ ಬರೀಬಹುದು. ಆ ಹದಿಮೂರರ ಘಾತ ಐದರಲ್ಲಿ ಹದಿಮೂರು ಅನ್ನೋದು ಏನಿದು ಆಧಾರ ಸಂಖ್ಯೆ ಆಗಿರ್ತದ, ಐದು ಅನ್ನೋದು ಘಾತ ಸೂಚಿ ಆಗ್ತದ. ಓದ್ಬೇಕಾದ್ರೆ ಹದಿಮೂರರ ಘಾತ ಹದಿಮೂರರ ಘಾತ ಐದು ಅಂತ ಓದ್ಲಾಗ್ತದ. ಇನ್ನ ಮೈನಸ್ ಐದರ ಘಾತ ಎಂಟದ, ಮೈನಸ್ ಐದರ ಘಾತ ಎಂಟನ್ನ ನಾವು ಮೈನಸ್ ಐದು ಇಲ್ಲಿ ಆಧಾರ ಸಂಖ್ಯೆ ಆದ್ರ ಎಂಟು ಘಾತ ಸೂಚಿ ಆಗ್ತದ. ಇದನ್ನ ಓದ್ಬೇಕಾದ್ರೆ ಮೈನಸ್ ಐದರ ಘಾತ ಘಾತ ಎಂಟು ಅಂತ ಓದ್ಲಾಗ್ತದ. ಅದೇ ರೀತಿಯಾಗಿ ಮೈನಸ್ ಇಪ್ಪತ್ತರ ಘಾತ ಹತ್ತದ, ಮೈನಸ್ ಇಪ್ಪತ್ತು ಇದು ಆಧಾರ ಸಂಖ್ಯೆ, ಹತ್ತು ಘಾತ ಸೂಚಿ, ಮೈನಸ್ ಇಪ್ಪತ್ತರ ಘಾತ ಹತ್ತು ಈ ರೀತಿ ಬರೆಯಲಾಗ್ತದೆ. ಇನ್ನು ಇಲ್ಲಿ ವಿಸ್ತೃತ ರೂಪದಲ್ಲಿ ಕೊಡಲಾಗಿದೆ, ಅದನ್ನ ಘಾತಾಂಕ ರೂಪದಲ್ಲಿ ಬರಿಬೇಕಾಗ್ತದೆ. ಇಲ್ಲಿ ಒಂದು ಮಾದರಿಯನ್ನು ಕೊಡಲಾಗಿದೆ, ಉದಾಹರಣೆಯನ್ನು ಕೊಡಲಾಗಿದೆ, ಅದನ್ನ ಘಾತಾಂಕ ರೂಪದಾಗೂ ಬರದ ಬರೆಯಲಾಗಿದೆ. ಈಗ ನಾಲ್ಕು ಗುಣಲೆ ನಾಲ್ಕು ಗುಣಲೆ ನಾಲ್ಕು ಗುಣಲೆ ನಾಲ್ಕು ಗುಣಲೆ ನಾಲ್ಕುಗಳು ಟೋಟಲ್ ಆಗಿ ಹದಿನೈದು ಅದಾವು. ಹಾಗಾದ್ರೆ ನಾಲ್ಕರ ಘಾತ ಹದಿನೈದು ಅಂತ ಬರೆಯಲಾಗ್ತದ. ಇನ್ನು ಅದೇ ರೀತಿಯಾಗಿ ಮುಂದಿನ ಹೋಗೋಣ ಬರಿಬೇಕಾಗ್ತದೆ. ಹಂಗಾರೆ ಇಲ್ಲಿ ಮುಂದಿನ ಹೋಗೋಣ ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ಏನಂದ್ರೆ ಮೂರುಗಳು ಎಷ್ಟು ಅದಾವು ನೋಡ್ರಿ. ಮೂರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಮೂರು ಗುಣಲೆ ಮೂರುಗಳು ಎಷ್ಟದ? ಒಂಬತ್ತು ಅದಾವ. ಆಗ ಮೂರರ ಘಾತ ಒಂಬತ್ತು ಆಗ್ತದೆ, ಮೂರರ ಘಾತ ಒಂಬತ್ತು. ಇನ್ನು ಮೈನಸ್ ಐದು ಗುಣಲೆ ಮೈನಸ್ ಐದು ಗುಣಲೆ ಮೈನಸ್ ಐದು, ಇಂಥ ಮೈನಸ್ ಐದರ ಘಾತ ಒಂಬತ್ತುಗಳು ಅದಾವ, ಅದಕ್ಕೆ ಮೈನಸ್ ಒಂಬತ್ತು ಆಗ್ತದೆ. ಇನ್ನು ಏಳುಗಳು ಎಷ್ಟಾಗ್ತದೆ? ಮೈನಸ್ ಏಳು ಇಂಟು ಮೈನಸ್ ಏಳು ಇಂಟು ಮೈನಸ್ ಏಳು ಇಂಟು ಮೈನಸ್ ಏಳು ಇಂಟು ಮೈನಸ್ ಐದು ಅದಾವು. ಅವಾಗ ಮೈನಸ್ ಏಳರ ಘಾತ ಐದು ಆಗ್ತದ. ನಾ ಎಗಳು ಎಷ್ಟು ಅದಾವು? A into A into A, ಹಿಂಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಈಗ ಎದ ಘಾತ ಹದಿನಾಲ್ಕು ಆಗ್ತದ. ಇನ್ನು ನೆಕ್ಸ್ಟ್ ಬರೋದು ಹದಿನೇಳು ಗುಣಲೆ ಹದಿನೇಳು ಗುಣಲೆ ಹದಿನೇಳು ಗುಣಲೆ ಹದಿನೇಳು. ಅವಾಗ ಹದಿನೇಳುಗಳು ಐದು ಅದಾವು, ಹದಿನಾಗ ಹದಿನೇಳು ಘಾತ ಐದು. ಇನ್ನ ಮೈನಸ್ ಒಂದು ಗುಣಲೆ ಮೈನಸ್ ಒಂದು ಗುಣಲೆ ಮೈನಸ್ ಒಂದು ಗುಣಲೆ ಮೈನಸ್ ಒಂದು, ಆಗ ಮೈನಸ್ ಒಂದರ ಮೈನಸ್ ಒಂದರ ಘಾತ ನಾಲ್ಕು. ಇನ್ನು ಇಪ್ಪತ್ತೈದು ಗುಣಲೆ ಇಪ್ಪತ್ತೈದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅದಾವ. ಆಗ ಇಪ್ಪತ್ತೈದರ ಘಾತ ಆರು ಆಗ್ತದ. ಈ ರೀತಿ ಘಾತಾಂಕ ರೂಪದಲ್ಲಿ ಬರಿಬೇಕು. ಅದೇ ರೀತಿಯಾಗಿ ಮೈನಸ್ ಎಂಟು ಇಂಟು ಮೈನಸ್ ಎಂಟು ಇಂಟು ಮೈನಸ್ ಎಂಟು, ಆಗ ಮೈನಸ್ ಎಂಟರ ಘಾತ ನಾಲ್ಕು ಆಗ್ತದ, ಮೈನಸ್ ಎಂಟರ ಘಾತ ನಾಲ್ಕು. ಇನ್ನ ಇಲ್ಲಿ ಪಿ ಗುಣಲೆ ಪಿಗಳು ಎಷ್ಟು ಅದಾವ? ಪಿಗಳು ಐದು ಅದಾವ, ಆಗ ಪಿದ ಘಾತ ಐದು ಆಗ್ತದ. ಇನ್ನು ಎಮ್ಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು, ಒಂಬತ್ತು, ಒಂಬತ್ತು ಅದಾವು. ಆಗ ಎಮ್ದ ಘಾತ ಒಂಬತ್ತು ಆಗ್ತದ. ಇನ್ನ ಘಾತಾಂಕ ರೂಪದಲ್ಲಿ ಕೊಡದ ಕೊಟ್ಟಾಗ ವಿಸ್ತರಿಸಿದ ರೂಪದಲ್ಲಿ ಬರಿಬೇಕು. ಆಗ ಮೈನಸ್ ನಾಲ್ಕರ ಘಾತ ಎಂಟು ಅದ, ಆಗ ಮೈನಸ್ ನಾಲ್ಕನ್ನ ಎಂಟು ಸಲ ಬರೀಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಇನ್ನೊಂದು ಇಲ್ಲಿ ಬರೋಣ ಎಂಟು.
ಇನ್ನು ಹನ್ನೊಂದರ ಘಾತ ಆರು ಅದ, ಹನ್ನೊಂದನ್ನು ಆರು ಸಲ ಗುಣಾಕಾರ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇನ್ನು ಮೈನಸ್ ಎರಡರ ಘಾತ ಒಂಬತ್ತು ಅಂದ್ರೆ ಮೈನಸ್ ಎರಡನ್ನ ಒಂಬತ್ತು ಸಲ ಬರಬೇಕು. ಎರಡು ಇಂಟು ಮೈನಸ್ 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 ಎರಡು. ಎಷ್ಟದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅದು. ಇನ್ನು ಆರರ ಘಾತ ಏಳು ಅಂದಾಗ ಆರುಗಳು ಏಳು ಸಲ ಬರಬೇಕು. ಒಂದು ಇಂಟು ಎರಡು ಇಂಟು ಮೂರು ಇಂಟು ನಾಲ್ಕು ಇಂಟು ಐದು ಇಂಟು ಆರು ಇಂಟು ಏಳು ಆಗ್ತದೆ. ಈ ರೀತಿ ಬರಿಬೇಕಾಗ್ತದೆ. ಇದು ಘಾತಾಂಕ ರೂಪ ಕೊಟ್ಟಾಗ ವಿಸ್ತರಿಸಿದ ರೂಪದಲ್ಲಿ, ವಿಸ್ತರಿಸಿದ ರೂಪದಲ್ಲಿ ಕೊಟ್ಟಾಗ ಘಾತಾಂಕ ರೂಪದಲ್ಲಿ ಬರ್ತಕ್ಕಂಥ ವಿಧಾನ. ನೆಕ್ಸ್ಟ್ ಬರೋದು ಇಲ್ಲಿ ವಿಸ್ತರಣೆ ರೂಪದಲ್ಲಿಂದ ಘಾತಾಂಕ ರೂಪದಲ್ಲಿ ಅದರ ಬೆಲೆಯನ್ನ ಕಂಡುಹಿಡಿಯಲಾಗಿದೆ. ಹಂಗ ನೀವು ಇವುಗಳ ಬೆಲೆಗಳನ್ನ ಕಂಡುಹಿಡಿಬೇಕಾಗ್ತದೆ. ಇವಾಗ ನಾಲ್ಕರ ಘಾತ ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು, ನಾಲ್ಕರ ಘಾತ ಐದು. ಇವಾಗ ನಾಲ್ಕನ್ನ ಐದು ಸಲ ನಾಲ್ಕು, ನಾಲ್ಕು ಹದಿನಾರು, ಹದಿನಾಲ್ಕು ಅರವತ್ನಾಲ್ಕು, ಅರವತ್ನಾಲ್ಕು ನಾಲ್ಕು ಐದು, ನಂತರ ನಾಲ್ಕಲೆ ಮಾಡಿದಾಗ ಸಾವಿರದ ಇಪ್ಪತ್ನಾಲ್ಕು ಬರ್ತದೆ. ಅದೇ ರೀತಿಯಾಗಿ ಮೈನಸ್ ಮೂರರ ಘಾತ ಆರರ ಬೆಲೆ ಏಳ್ನೂರ ಇಪ್ಪತ್ತೊಂಬತ್ತು, ಮೈನಸ್ ಐದರ ಘಾತ ಮೂರರ ಬೆಲೆ ಮೈನಸ್ ಒಂದೂರ ಇಪ್ಪತ್ತೈದು ಆಗ್ತದೆ. ಅದೇ ರೀತಿಯಾಗಿ ಇದನ್ನು ಸಹ ಬಿಡಿಸ್ಬೇಕಾಗ್ತದೆ. ಯಾಕಂದ್ರೆ ಏಳರ ಘಾತ ಏಳು ನಲವತ್ತೊಂಬತ್ತು. ಈಗ minus into minus into minus into minus plus, plus into minus minus, minus into plus minus plus, ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್, ಉತ್ತರ ಮೈನಸ್ ಬರ್ತದೆ. ಆದ್ರೆ ಏಳು ನಲವತ್ತೊಂಬತ್ತು, ಏಳು ನಲವತ್ತೊಂಬತ್ತು, ನಲವತ್ತೊಂಬತ್ತು ಇಂಟು ನಲವತ್ತೊಂಬತ್ತು ಮಾಡಿ ನಂತರ ಏಳರಲ್ಲಿ ಗುಣಾಕಾರ ಮಾಡಿದಾಗ ಇಲ್ಲಿ ಬೆಲೆ ಬರ್ತದೆ. ಇನ್ನ ಮೈನಸ್ ಏಳರ ಘಾತ ಐದು ಆಗ್ತದೆ ಅದು. ಇನ್ನ ಮೈನಸ್ ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅದ. ಇವಾಗ ಮೈನಸ್ ಎರಡರ ಘಾತ ಏಳು. ಇವಾಗ ಮೈನಸ್ ಎರಡನ್ನ ಏಳು ಸಲ ಗುಣಾಕಾರ ಮಾಡಬೇಕು. ಇವಾಗ ಮೈನಸ್ ಬರ್ತದೆ. ಯಾಕ ಮೈನಸ್ ಏಳು, ಮೈನಸ್ ಇಂಟು ಮೈನಸ್ ಪ್ಲಸ್ ಮಾಡ್ಕೋತಾ ಬಂದಾಗ ಮೈನಸ್ಗಳು ಏಳು ಸಲ ಗುಣಾಕಾರ ಮಾಡಿದಾಗ ಅದು ಮೈನಸ್ ಬರ್ತದೆ. ನಂತರ ಎರಡೆಲೆ ನಾಲ್ಕು, ನಾಲ್ಕೆಲೆ ಎಂಟು, ಎಂಟು ಹದಿನಾರು, ಹದಿನಾರು ಮೂವತ್ತೆರಡು, ಮೂವತ್ತೆರಡು ಅರವತ್ನಾಲ್ಕು, ಅರವತ್ನಾಲ್ಕು ಎರಡಲೆ ನೂರ ಇಪ್ಪತ್ತೆಂಟು ಆಗ್ತದೆ. ನೂರ ಇಪ್ಪತ್ತೆಂಟು ಬರ್ತದೆ. ನಂತರ ಮುಂದಿನ ಕೋಷ್ಟಕದಲ್ಲಿ ಮಾದರಿಯಂತೆ ವಿಸ್ತೃತ ರೂಪದಲ್ಲಿ ಬರೆಯಲಾಗಿದೆ, ಬರೆಯಿರಿ. ಒಂದ್ ಸಾವಿರದ ನಾಲ್ಕುನೂರ ಇಪ್ಪತ್ತೈದು, ಒಂದು ಇಂಟು ಹತ್ತರ ಘಾತ ಮೂರು ಪ್ಲಸ್ ನಾಲ್ಕು ಇಂಟು ಹತ್ತರ ಘಾತ ಎರಡು ಪ್ಲಸ್ ಎರಡು ಇಂಟು ಹತ್ತರ ಘಾತ ಒಂದು ಪ್ಲಸ್ ಐದು ಇಂಟು ಒಂದು. ಅದೇ ರೀತಿಯಾಗಿ ಎರಡನೇದು ಕೊಡಲಾಗಿದೆ. ಇನ್ನು ಮೂರನೇದು ಬರೋಣ.
ಮೂರು ಇಂಟು ಬಿಡಿ ಹತ್ತು ನೂರು ಸಾವಿರ ಅಂದಾಗ ಹತ್ತರ ಘಾತ ಮೂರು ಆಗ್ತದ. ಹತ್ತರ ಘಾತ ಮೂರು ಪ್ಲಸ್ ಐದು ಇಂಟು ಹತ್ತರ ಘಾತ ಎರಡು, ಆರು ಇಂಟು ಹತ್ತರ ಘಾತ ಒಂದು, ಏಳು ಇಂಟು ಪ್ಲಸ್ ಏಳು ಇಂಟು ಹತ್ತರ ಘಾತ ಜೀರೋ ಆಗ್ತದ ಅಥವಾ ಒಂದು ಆಗ್ತದ. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಒಂಬತ್ತು ಇಂಟು ಹತ್ತರ ಘಾತ ನಾಲ್ಕು, ಎಂಟು ಇಂಟು ಹತ್ತರ ಘಾತ ಮೂರು, ಏಳು ಇಂಟು ಹತ್ತರ ಘಾತ ಏಳು, ಆರು ಇಂಟು ಹತ್ತರ ಘಾತ ಒಂದು ಪ್ಲಸ್ ಎರಡು ಇಂಟು ಒಂದು. ಈ ರೀತಿ ಬರ್ಕೋತ ಹೋಗ್ಬೇಕಾಗ್ತದೆ. ನಂತರ ಇಲ್ಲಿ ಮತ್ತೊಂದನ್ನು ಬರೋಣ, ಇದು ಬಿಂದು ಬರೋಣ. ಆಗ ಎರಡು ಇಂಟು ಹತ್ತರ ಘಾತ ಮೂರು, ಮೂರು ಇಂಟು ಹತ್ತರ ಘಾತ ಎರಡು, ನಾಲ್ಕು ಇಂಟು ಹತ್ತರ ಘಾತ ಒಂದು ಪ್ಲಸ್ ಐದು ಇಂಟು ಹತ್ತರ ಘಾತ ಐದು ಇಂಟು ಒಂದು ಪ್ಲಸ್ ಮೂರು ಇಂಟು ಒನ್ ಅಪಾನ್ ಹತ್ತರ ಘಾತ ಒನ್, ನಂತರ ಎರಡು ಇಂಟು ಹತ್ತರ ಒನ್ ಅಪಾನ್ ಹತ್ತರ ಘಾತ ಜೀರೋ ಅಂದ್ರೆ ಒಂದು ಆಗ್ತದೆ. ಈ ರೀತಿ ಬರೀಬೇಕಾಗ್ತದೆ. ಹತ್ತರ ಘಾತ ಸಾರಿ ಹತ್ತರ ಘಾತ ಜೀರೋ ಆಗ್ತದೆ ಫಸ್ಟ್, ನಂತರ ಒಂದ್ ಮೂರು ಅಪಾನ್ ಹತ್ತರ ಘಾತ ಜೀರೋ ಬರ್ತದೆ. ನಂತರ ಗುಣ ಸರ ಘಾತ ಸೂಚಿಗಳಿರುವ ಘಾತಾಂಕಗಳು. ಇಲ್ಲಿ ಹತ್ತರ ಘಾತ ಎರಡನ್ನ ಹತ್ತು ಇಂಟು ಹತ್ತು ಇಟ್ಟು ಬರ್ತೇವೆ, ಅದ ಹತ್ತರ ಘಾತ ಒಂದನ್ನ ಹತ್ತು ಅಂತ ಬರ್ತೇವೆ. ನಾವು ಹತ್ತರ ಘಾತ ಜೀರೋ ಅನ್ನ ಒಂದ್ ಅಂತ ಬರೆಯಲಾಗ್ತದೆ. ಇನ್ನು ಹತ್ತರ ಘಾತ ಮೈನಸ್ ಒಂದನ್ನ ಹತ್ತರ ಘಾತ ಮೈನಸ್ ಒಂದನ್ನ ಒನ್ ಅಪಾನ್ ಹತ್ತು ಅಂತ ಬರ್ತೇವೆ. ಹತ್ತರ ಘಾತ ಮೈನಸ್ ಎರಡನ್ನ ಒನ್ ಅಪಾನ್ ನೂರ್ ಅಂತ ಬರ್ತೇವೆ. ಅದೇ ರೀತಿಯಾಗಿ ಮೈನಸ್ ಮೂರರ ಘಾತ ಮೈನಸ್ ಐದನ್ನ ಒನ್ ಅಪಾನ್ ಮೂರರ ಘಾತ ಐದು, ಅಂದ್ರೆ ಘಾತಾಂಕ ನಿಯಮ. ಎದ ಘಾತ ಮೈನಸ್ ಎಂ, ಎದ ಘಾತ minus m is equal to one upon ಎದ ಘಾತ ಎಂ ಆಗ್ತದ. ಈಗ ಎರಡರ ಘಾತ ಮೈನಸ್ ನಾಲ್ಕು ಅದ, ಎರಡರ ಘಾತ ಮೈನಸ್ ನಾಲ್ಕನ್ನ ಹೆಂಗ್ ಬರೋದು? ಎರಡರ ಘಾತ ಮೈನಸ್ ನಾಲ್ಕು is equal to one upon ಎರಡರ ಘಾತ ನಾಲ್ಕು ಬರಿಬೋದು. ಅದೇ ರೀತಿಯಾಗಿ ಇವು ಮಾದರಿಯನ್ನ ಬರೆಯೋಣ. ಇಲ್ಲಿ ನೋಡ್ರಿ, ಎರಡರ ಘಾತ ಮೈನಸ್ ಏಳು ಅದ, ಈ ಏಳರ ಘಾತ ಮೈನಸ್ ಏಳು ಅದನ್ನ ಒನ್ ಅಪಾನ್ ಏಳರ ಘಾತ ಎರಡು ಅಂತ ಬರಿಬೋದು. ಇದನ್ನ ಒನ್ ಅಪಾನ್ ಐದರ ಘಾತ ಮೂರು, ಇದ್ರ ಒನ್ ಅಪಾನ್ ಹತ್ತರ ಘಾತ ನೂರು ಅಂತ ಬರಿಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಖ್ಯೆಗಳನ್ನ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಹದಿನೆಂಟು ಸಂಖ್ಯೆಯನ್ನು ಅಪವರ್ತಿಸಿ ಅಪವರ್ತನ ಘಾತಾಂಕ ರೂಪದಲ್ಲಿ ಬರೆಯಿರಿ. ಈಗ ಹದಿನೆಂಟನ್ನ ಒಳಕೋತ ಹೋಗ್ಬೇಕು. ಎರಡು ಒಂಬತ್ತಲ ಹದಿನೆಂಟು ಇಲ್ಲಿ ಒಡೆಯಲಾಗ್ಯದ. ಈ ಗೆರೆ ಇಲ್ಲಿ ಬರ್ತಕ್ಕಂಥದ್ದು.
ಇದು ಎರಡು ಒಂಬತ್ತಲೆ ಹದಿನೆಂಟು, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು. ಆಗ ಹದಿನೆಂಟನ್ನ ಎರಡು ಇಂಟು ಮೂರು ಇಂಟು ಮೂರು, ಆಗ ಎರಡರ ಘಾತ ಒಂದು, ಮೂರರ ಘಾತ ಎರಡು ಆಗ್ತದೆ. ದತ್ತ ಸಂಖ್ಯೆನ ಅವಿಭಾಜ್ಯ ಅಪವರ್ತನಗಳಿಗೆ ವಿಭಜಿಸಿ ಸಮನಾದ ಅಪವರ್ತನಗಳ ಘಾತಾಂಕ ರೂಪದಲ್ಲಿ ನಾವು ಬರಿಬೇಕಾಗ್ತದೆ. ಸರಿ, ಇಲ್ಲಿ ನೋಡೋಣ, ಘಾತ ಅವಿಭಾಜ್ಯ ಅಪವರ್ತನಗಳಿಗೆ ಒಡ್ಕೋರೋಣ, ನಂತರ ಘಾತಾಂಕ ರೂಪದಲ್ಲಿ ಬರೆಯೋಣ. ಫಸ್ಟ್ ಬರೋದು ಐವತ್ತದ, ಐವತ್ತನ್ನು ಹೊಡ್ಕೋಬೇಕು. ಐವತ್ತನ್ನು ಹೊಡ್ಕೊರೋಣ. ಆಗ ಎರಡು ಇಪ್ಪತ್ತೈದ್ಲೆ ಐದು ಐದ್ಲೆ ಐದು ಒಂದಲೆ. ಅವಾಗ ಇನ್ನು ಘಾತಾಂಕ ಎರಡು ಇಂಟು ಎರಡರ ಘಾತ ಒಂದು ಇಂಟು ಐದರ ಘಾತ ಏನಾಗ್ತದೆ, ಅವಿಭಾಜ್ಯ ಹಾಕೊಂಡಾಗ ಐದು ಇಂಟು ಐದು ಆಗ್ತದೆ. ನಂತರ ಇದನ್ನ ಎರಡರ ಘಾತ ಒಂದು, ಐದರ ಘಾತ ಎರಡು ಅಂತ ಘಾತಾಂಕ ರೂಪದಾಗ ಬರ್ತೀವಿ. ಇನ್ನು ಅರವತ್ನಾಲ್ಕನ್ನು ಹೊಡ್ಕೊಂಡ ನೋಡ್ರಿ, ಅರವತ್ನಾಲ್ಕನ್ನ ಹೊಡ್ಕೋಬೇಕಾದ್ರೆ ಅರವತ್ನಾಲ್ಕನ್ನ ಅರವತ್ನಾಲ್ಕನ್ನ ಹೊಡ್ಕೋಬೇಕಾದ್ರೆ ಎರಡು ಮೂರ್ಲೆ ಆರು, ಎರಡ್ಲೆ ನಾಲ್ಕು, ಎರಡು ಹದಿನಾರ್ಲೆ, ಎರಡು ಎಂಟ್ಲೆ, ಎರಡು ನಾಲ್ಕಲೆ, ಎರಡು ಎರಡ್ಲೆ, ನಂತರ ಎರಡು ಒಂದ್ಲೆ. ಆಗ ಘಾತಾಂಕ ರೂಪದಲ್ಲಿ ಬರೆದಾಗ ಇದನ್ನ ಇದ್ರಲ್ಲಿ ಬರೆದಾಗ ಎರಡು ಗುಣ್ಲೆ ಎರಡು ಗುಣ್ಲೆ ಎರಡು ಮೂರು, ಅದು ಇನ್ನು ಮೂರು, ನಂತರ ಇನ್ನು ಗುಣ್ಲೆ ಎರಡು ಗುಣ್ಲೆ ಎರಡು ಗುಣ್ಲೆ ಎರಡು ಅಂದ್ರೆ ಎರಡರ ಘಾತ ಆರು ಆಗ್ತದೆ. ಇನ್ನ ಘಾತಾಂಕದ ನಿಯಮಗಳು. ಘಾತಾಂಕದ ನಿಯಮಗಳು ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿರುವ ಘಾತಾಂಕಗಳನ್ನ ಗುಣಿಸುವುದು. ಉದಾಹರಣೆಗೆ ಇಲ್ಲಿ ನೋಡಿದಾಗ ಎದ ಘಾತ ಎಂ ಇಂಟು ಎದ ಘಾತ ಒಂದು ಎನ್ ಸೇಮ್ ಇತ್ತು, ಆಧಾರ ಸಂಖ್ಯೆ ಸೇಮ್ ಇದ್ದು ಘಾತಾಂಕ ಬೇರೆ ಬೇರೆ ಇದ್ದಾಗ ಎದ ಘಾತ ಎಂ ಪ್ಲಸ್ ಎನ್ ಮಾಡಬೇಕು. ಇಲ್ಲಿ ಎಂ ಮತ್ತು ಎನ್ ಯಾವುದೇ ಪೂರ್ಣಾಂಕ ಆಗಿರ್ಬೋದು. ಇನ್ನು ಎ ಸೊನ್ನೆ ಅಲ್ಲದ ಪೂರ್ಣಾಂಕವಾಗಿರ್ಬೇಕು. ಇದು ಘಾತಾಂಕದ ಒಂದನೇ ನಿಯಮ. ಅಂದ್ರೆ ಘಾತಾಂಕದ ಒಂದನೇ ನಿಯಮದ ಪ್ರಕಾರ ಇಲ್ಲಿ ಬಿಡಿಸಿದ ಮಾದರಿ ಅಂತ ಬಿಡಿಸಿದಾಗ ಇಲ್ಲಿ ನೋಡ್ರಿ, ಮೂರರ ಘಾತ ಐದು ಇಂಟು ಮೂರರ ಘಾತ ಎರಡು ಅದ. ಅವಾಗ ಮೂರರ ಘಾತ ಐದು ಪ್ಲಸ್ ಎರಡು ಅಂದಾಗ ಮೂರರ ಘಾತ ಏಳು ಆಗ್ತದ. ಅದೇ ರೀತಿಯಾಗಿ ಎದ ಘಾತ ಮೂರು ಎದ ಘಾತ ಐದು ಅಂದಾಗ ಎದ ಘಾತ ಮೂರು ಪ್ಲಸ್ ಐದು ಅಂದಾಗ ಎದ ಘಾತ ಎಂಟು ಆಗ್ತದ. ಇನ್ನು ಮೈನಸ್ ಎರಡರ ಘಾತ ಏಳು ಮೈನಸ್ ಎರಡರ ಘಾತ ಮೂರು ಅಂದಾಗ ಮೈನಸ್ ಎರಡರ ಘಾತ ಏಳು ಪ್ಲಸ್ ಮೂರು ಅಂದಾಗ ಮೈನಸ್ ಎರಡರ ಘಾತ ಏಳು ಆಗ್ತದ. ಇದೇ ರೀತಿಯಾಗಿ ನಾವು ಬಿಡಿಸಿದಾಗ ಎಲ್ಲವನ್ನ ಬಿಡಿಸಿದಾಗ ಏನಾಗ್ತದೆ, ಎದ ಘಾತ ಎರಡು ಎದ ಘಾತ ಎಂಟು ಅಂದಾಗ ಎದ ಘಾತ ಎರಡು ಪ್ಲಸ್ ಎಂಟು, ಎರಡು ಪ್ಲಸ್ ಎಂಟು ಅಂದಾಗ ಎದ ಘಾತ ಹತ್ತು ಆಗ್ತದ. ಇನ್ನು ಎದ ಘಾತ ಎರಡು ಪ್ಲಸ್ ಎದ ಘಾತ ಎರಡು ಅಂದಾಗ ಎದ ಘಾತ ಐದು ಪ್ಲಸ್ ನಾಲ್ಕು ಆಗ್ತದ. ಅವಾಗ ಎದ ಘಾತ ಒಂಬತ್ತು ಆಗ್ತದ. ಇನ್ನ ಪೇದ ಘಾತ ನಾಲ್ಕು, ಪೇದ ಘಾತ ಮೂರು, ಪೇದ ಘಾತ ಎರಡು, ಪೇದ ಘಾತ ಒಂದು ಅಂದಾಗ ಪೇದ ಘಾತ ಎಲ್ಲ ಘಾತಾಂಕ ಕೂಡ್ಸೋ ನಾಲ್ಕರ ಮೂರು ಕೂಡಿಸಿದಾಗ ಏಳು, ಏಳರಲ್ಲಿ ಎರಡು ಕೂಡಿಸಿದಾಗ ಒಂಬತ್ತು, ಹತ್ತು, ಪೇದ ಘಾತ ಹತ್ತು ಆಗ್ತದ. ನಂತರ ಐದರ ಘಾತ ಎಷ್ಟಾಗ್ತದ, ಮೂರು ಪ್ಲಸ್ ಏಳು ಹತ್ತು, ಹತ್ತು ಹನ್ನೆರಡು ಆಗ್ತದ. ಇನ್ನು ಇಲ್ಲಿ ಎಮ್ದ ಘಾತ ಮೂರಲ್ಲಿ ಎರಡು ಕೂಡಿಸಿದಾಗ ಐದು, ಐದರಲ್ಲಿ ಆರು ಕೂಡಿಸಿದಾಗ ಹನ್ನೊಂದು.
ಇನ್ನು ನಾಲ್ಕರ ಘಾತ ಏಳರಲ್ಲಿ ಎರಡು ಕೂಡಿಸಿದಾಗ ಒಂಬತ್ತು, ಎಕ್ಸ್ದ ಘಾತ ಏಳರಲ್ಲಿ ಎಂಟು ಕೂಡಿಸಿದಾಗ ಹದಿನೈದು. ಈ ರೀತಿ ಉಳಿದವುಗಳನ್ನ ವಿದ್ಯಾರ್ಥಿಗಳು ಮಾಡಿಕೊಳ್ಬೇಕಾಗ್ತದ. ಇನ್ನು ನಿಯಮ ಎರಡು, ಒಂದೇ ಆಧಾರ ಘಾತಗಳನ್ನ ಘಾತಗಳಿಂದ ಭಾಗಿಸುವುದು. ಎ ಯು ಸೊನ್ನೆ ಅಲ್ಲದ ಪೂರ್ಣಾಂಕವಾದಾಗ ಎಂ ಮತ್ತು ಎನ್ ಯಾವುದೇ ಪೂರ್ಣಾಂಕವಾದಾಗ ಎಂ the ಘಾತ ಐದು ಡಿವೈಡ್ ಬೈ ಎಂ the ಘಾತ ಎರಡು. ಇವಾಗ ಎಂ the ಘಾತ ಐದು ಮೈನಸ್ ಎರಡು ಅಂದಾಗ ಎಂ the ಘಾತ ಮೂರರ ಘಾತ ಐದು ಭಾಗಾಕಾರ ಮೂರರ ಘಾತ ಎರಡು ಅದ, ಮೂರರ ಘಾತ ಐದು ಮೈನಸ್ ಎರಡು ಆಗ್ತದ, ಮೂರರ ಘಾತ ಮೂರು ಬರ್ತದ. ಅದೇ ರೀತಿಯಾಗಿ ಎದ ಘಾತ ಐದು ಭಾಗಾಕಾರ ಎದ ಘಾತ ಮೂರು ಅಂದಾಗ ಭಾಗಾಕಾರ ನಿಯಮ ಎದ ಘಾತ ಎಂ ಡಿವೈಡ್ ಬೈ ಎದ ಘಾತ ಎನ್ ಅಂದ್ರೆ ಎದ ಘಾತ ಎಂ ಡಿವೈಡ್ ಬೈ ಎನ್ ಅದ, ಅಂದ್ರೆ ಎದ ಘಾತ ಎಂ ಮೈನಸ್ ಎನ್ ಆಗ್ತದ. ಅಂದ್ರೆ ಎದ ಘಾತ ಎಂ ಮೈನಸ್ ಎನ್ ಮಾಡಿದಾಗ ಎದ ಘಾತ ಐದು ಎದ ಘಾತ ಮೂರು ಅಂದಾಗ ಎದ ಘಾತ ಐದು ಮೈನಸ್ ಮೂರು ಅಂದಾಗ ಎದ ಘಾತ ಎರಡು ಆಗ್ತದೆ. ಇಲ್ಲಿ ರಾಂಗ್ ಆಗಿರ್ತಕ್ಕಂಥದ್ದು ಇದು ಮೂರು, ಇದು ಎದ ಘಾತ ಎರಡು ಆಗ್ತದ. ಇಲ್ಲಿ ನಂತರ ಇಲ್ಲಿ ಮಾಡೋಣ, ಎದ ಘಾತ ಎಂಟು ಮೈನಸ್ ಐದು ಇವಾಗ ಎದ ಘಾತ ಮೂರು ಆಗ್ತದ. ಇನ್ನ ಘಾತಾಂಕದ ಮೂರನೆಯ ನಿಯಮ, ಎ ಯು ಸೊನ್ನೆ ಅಲ್ಲದ ಪೂರ್ಣಾಂಕವಾದಾಗ ಎಂ ಮತ್ತು ಎನ್ ಯಾವುದೇ ಪೂರ್ಣಾಂಕ ಆಗಿದ್ದಾಗ ಎದ ಘಾತ ಎಂ ರಷ್ಟು ಎನ್ ಆದಾಗ ಎ ದ ಘಾತ ಎಂ ಎನ್ ಆಗ್ತದ. ಒಂದೇ ಘಾತಾಂಕ ಘಾತವನ್ನ ತೆಗೆದುಕೊಳ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಉದಾಹರಣೆ ನೋಡಿದಾಗ ಎರಡರ ಘಾತ ಮೂರಷ್ಟು ಎರಡು ಅಂದಾಗ ಎರಡರ ಘಾತ ಮೂರು ಇಂಟು ಎರಡು ಎರಡರ ಘಾತ ಆರು ಆಗ್ತದ. ನಾ ಮೂರರ ಘಾತ ಎರಡರಷ್ಟು ನಾಲ್ಕು ಅಂದಾಗ ಮೂರರ ಘಾತ ಎರಡು ಇಂಟು ನಾಲ್ಕು ಎರಡು ನಾಲ್ಕು ಎಂಟು ಆಗ್ತದೆ, ಮೂರರ ಘಾತ ಎಂಟು ಆಗ್ತದ. ಅದೇ ರೀತಿಯಾಗಿ ಇವುಗಳನ್ನ ಬಿಡಿಸ್ಬೇಕು. ಮೂರರ ಐದರ ಘಾತ ಮೂರು ಇಂಟು ಐದರ ಘಾತ ಮೂರರಷ್ಟು ಐದು, ಆಗ ಐದರ ಘಾತ ಮೂರು ಇಂಟು ಐದು, ಆಗ ಐದು ಮೂರ್ಲೆ ಹದಿನೈದು. ಎರಡರ ಘಾತ ಎರಡು ಇಂಟು ನೂರು, ಎರಡರ ಘಾತ ಎರಡು ಇಂಟು ನೂರು ಅಂದಾಗ ಎರಡರ ಘಾತ ಎರಡು ಇಂಟು ನೂರು ಎರಡು ನೂರು. ಇನ್ನು ಏಳರಷ್ಟು ಏಳರ ಘಾತ ಎರಡರಷ್ಟು ಹತ್ತು, ಆಗ ಏಳರ ಘಾತ ಎರಡು ಇಂಟು ಹತ್ತು ಅಂದಂಗ ಏಳರ ಘಾತ ಎರಡು ಹತ್ತಲೆ ಇಪ್ಪತ್ತು. ಏದ ಘಾತ ಎರಡರಷ್ಟು ಮೂರು, ಆಗ ಏದ ಘಾತ ಎರಡು ಇಂಟು ಮೂರು ಆಗ್ತದ, ಆಗ ಎರಡು ಮೂರ್ಲೆ ಆರು, ಏದ ಘಾತ ಆರು ಆಗ್ತದ. ಈ ರೀತಿ ಬಿಡಿಸ್ಬೇಕಾಗ್ತದ. ಇನ್ನು ಒಂದೇ ಘಾತ ಹೊಂದಿರುವ ಘಾತಾಂಕಗಳನ್ನ ಗುಣಿಸುವುದು. ಎ ಯು ಸೊನ್ನೆ ಅಲ್ಲದ ಪೂರ್ಣಾಂಕವಾದಾಗ ಎದ ಘಾತ ಎಂ ಇಂಟು ಬಿ the ಘಾತ ಎಂ, ಆಗ ಎ ಬಿ ಯ ಘಾತ ಎಂ ಆಗ್ತದ. ಹಂಗಾರೆ ಇಲ್ಲಿ ಎದ ಘಾತ ಎಂ ಇಂಟು ಬಿ the ಘಾತ ಎಂ ರೂಪದಲ್ಲಿ ಕೊಟ್ಟಂತ ಉದಾಹರಣೆಗಳನ್ನ ಎರಡರ ಘಾತ ಮೂರು ಇಂಟು ಮೂರರ ಘಾತ ಮೂರು, ಆಗ ಎರಡು ಇಂಟು ಮೂರರ ಘಾತ ಎರಡರ ಎರಡು ಇಂಟು ಮೂರರಷ್ಟು ಮೂರು ಅಂದ್ರೆ ಎರಡು ಮೂರಲೆ ಆರರ ಘಾತ ಮೂರು ಆಗ್ತದ.
ಇದೇ ರೀತಿಯಾಗಿ ಇಲ್ಲಿ ಬಿಡಿಸೋಣ. ಐದರ ಘಾತ ಮೂರು ನಾಲ್ಕರ ಘಾತ ಮೂರು ಅಂದಾಗ ಐದು ಇಂಟು ನಾಲ್ಕು ಘಾತ ಮೂರು, ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತರ ಘಾತ ಮೂರು ಆಗ್ತದ. ಇನ್ನು ಮೈನಸ್ ಎರಡರ ಘಾತ ನಾಲ್ಕು ಇಂಟು ಮೈನಸ್ ಮೂರರ ಘಾತ ನಾಲ್ಕು ಅದ. ಹಂಗಾರ ಘಾತಾಂಕ ಸೇಮ್ ಇರೋದ್ರಿಂದ ಮೈನಸ್ ಎರಡು ಮೈನಸ್ ಮೂರರಷ್ಟು ನಾಲ್ಕು ಆಗ್ತದ. ಆಗ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಮೂರಲೆ ಆರು, ಆರರ ಘಾತ ನಾಲ್ಕು ಆಗ್ತದ. ಇನ್ನು ನಾಲ್ಕರ ಘಾತ ಎರಡು, ನಾಲ್ಕರ ಮೂರರ ಘಾತ ಎರಡು ಅಂದಾಗ ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡರ ಘಾತ ಎರಡು ಆಗ್ತದ. ಆಮೇಲೆ ಐದು ಮೂರ್ಲೆ ಹದಿನೈದು, ಹದಿನೈದರ ಘಾತ ನಾಲ್ಕು ಆಗ್ತದ. ಮೈನಸ್ ಇಂಟು ಮೈನಸ್ ಪ್ಲಸ್ ಐದು ನಾಲ್ಕು ಇಪ್ಪತ್ತು, ಇಪ್ಪತ್ತರ ಘಾತ ಮೂರು ಆಗ್ತದ. ಐದನೇದು ಒಂದೇ ಘಾತ ಮತ್ತು ಬೇರೆ ಬೇರೆ ಆಧಾರ ಹೊಂದಿರುವ ಘಾತಾಂಕಗಳನ್ನ ಭಾಗಾಕಾರ ಮಾಡುವುದು. ಅಂದ್ರೆ ಎದ ಘಾತ ಎಂ ಡಿವೈಡ್ ಬೈ ಬಿ the ಘಾತ ಎಂ, ಇವಾಗ ಎದ ಘಾತ ಎಂ ಡಿವೈಡ್ ಬೈ ಬಿ the ಘಾತ ಎಂ ಅಂದ್ರೆ ಎ ಡಿವೈಡ್ ಬೈ ಬಿ ರಷ್ಟು ಎಂ ಆಗ್ತದ. ಅಂದ್ರೆ ಉದಾಹರಣೆಗೆ ಎರಡರ ಘಾತ ನಾಲ್ಕು ಡಿವೈಡ್ ಬೈ ಬಿ ಮೂರರ ಘಾತ ನಾಲ್ಕು ಅಂದಾಗ ಎರಡು ಡಿವೈಡ್ ಬೈ ಮೂರರ ಘಾತ ನಾಲ್ಕು ಆಗ್ತದ. ಅದೇ ರೀತಿಯಾಗಿ ಉಳಿದವನ್ನ ಬರೆದುಕೊಳ್ಳೋಣ. ಮೈನಸ್ ಎರಡರ ಘಾತ ಮೂರು ಮೈನಸ್ ಮೂರರ ಘಾತ ಮೂರು ಅಂದಾಗ ಮೈನಸ್ ಎರಡು ಡಿವೈಡ್ ಬೈ ಮೈನಸ್ ಮೂರರ ಘಾತ ಮೂರು ಆಗ್ತದ. ಇನ್ನು ನಾಲ್ಕರ ಘಾತ ಐದದ ಮೂರರ ಘಾತ ಐದು, ಅವಾಗ ನಾಲ್ಕು ಡಿವೈಡ್ ಬೈ ಮೂರರಷ್ಟು ಐದು ಆಗ್ತದೆ. ಇನ್ನು ನಾಲ್ಕರ ಘಾತ ಏಳು ಮೂರರ ಘಾತ ಏಳು, ಆಗ ನಾಲ್ಕು ಡಿವೈಡ್ ಬೈ ಮೂರರ ಘಾತ ರಷ್ಟು ಏಳು ಆಗ್ತದೆ. ಈ ರೀತಿ ಬಿಡಿಸ್ಬೇಕಾಗ್ತಕ್ಕಂಥದ್ದು. ನೆಕ್ಸ್ಟ್ ಬರೋದು ಸೊನ್ನೆಯನ್ನ ಘಾತಾಂಕವಾಗಿ ಹೊಂದಿರುವ ಸಂಖ್ಯೆ. ನೋಡ್ರಿ, ಎದ ಘಾತ ಒಂದದ, ಇನ್ನು ಎದ ಘಾತ ಎಂ ಡಿವೈಡ್ ಬೈ ಎದ ಘಾತ ಎಂ ಅಂದಾಗ ಎದ ಘಾತ ಎಂ ಎಂ ಅಂದ್ರೆ ಎದ ಘಾತ ಜೀರೋ ಆಗ್ತದ. ಆ ರೀತಿ ಇರ್ತಕ್ಕಂಥದ್ದು. ಎರಡರ ಘಾತ ಜೀರೋ ಬೆಲೆ ಎಷ್ಟು ನೋಡ್ರಿ, ಎರಡರ ಘಾತ ಜೀರೋ ಬೆಲೆ ಒಂದು, ಒಂಬತ್ತರ ಘಾತ ಜೀರೋ ಬೆಲೆ ಒಂದು, ಹತ್ತರ ಘಾತ ಜೀರೋ ಬೆಲೆ ಒಂದು. ಯಾವುದೇ ಸಂಖ್ಯೆಯ ಘಾತಾಂಕ ಜೀರೋ ಇದ್ದಾಗ ಒಂದು. ಇನ್ನು ಘಾತಾಂಕ ಸೇಮ್ ಇದ್ದಾಗ ಹದಿನೈದರ ಘಾತ ಮೂರು ಮೈನಸ್ ಮೂರು ಅಂದಾಗ ಹದಿನೈದರ ಘಾತ ಜೀರೋ ಆಗ್ತದ, ಅದ್ರ ಬೆಲೆ ಒಂದಾಗಿರ್ತದೆ. ಇಲ್ಲಿ ಇದ್ರ ಬೆಲೆನೂ ಒಂದಾಗ್ತದೆ. ಇನ್ನ ಘಾತಾಂಕವನ್ನು ಉಪಯೋಗಿಸಿ ಚಿಕ್ಕ ಸಂಖ್ಯೆಯನ್ನು ಸಾಮಾನ್ಯ ರೂಪದಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು. ಇಲ್ಲಿ ನೋಡ್ರಿ, ಹದಿನೈದರ ಮುಂದೆ ಜೀರೋ ಹನ್ನೊಂದು ಜೀರೋಗಳು ಅದಾವಾಗ ಎಷ್ಟದ ಹದ್ ಹನ್ನೆರಡು ಹತ್ತು ಜೀರೋಗಳು ಅದಾವು. ಅವಾಗ one point five into ten to eleven ಆಗ್ತದ. ಇನ್ನು ಜೀರೋ ಬಿಂದು zero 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 seven ಮಾಡಿದಾಗ ಸೆವೆನ್ ಡಿವೈಡ್ ಬೈ ಒನ್ ಒಂದರ ಮುಂದೆ ಎಷ್ಟು ಆರು ಜೀರೋಗಳು ಅಂದ್ರೆ ಹತ್ತು ಲಕ್ಷ ಆಗ್ತದೆ. ಅವಾಗ ಏಳು ಇಂಟು ಏಳು ಡಿವೈಡ್ ಬೈ ಹತ್ತರ ಘಾತ ಆರು ಅಂದಾಗ ಏಳು ಇಂಟು ಹತ್ತರ ಘಾತ ಮೈನಸ್ ಆರು ಆಗ್ತದೆ. ಈ ರೀತಿ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ಬರ್ತಕ್ಕಂಥದ್ದನ್ನ ಇಲ್ಲಿ ನೋಡಿ ಮಾದರಿಯನ್ನು ಕೊಡಲಾಗಿದೆ. ಈಗ ಕೊಡಲಾಗಿದೆ ಇಲ್ಲಿ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ. ಅಲ್ಲಿ ಜೀರೋ ಬಿಂದು ಜೀರೋ ಒನ್ ಜೀರೋ ಒಂದು ಆರನ್ನ one point six into ten to minus three ಬರೆಯಲಾಗಿದೆ. ಇನ್ನು ಇಲ್ಲಿ ಜೀರೋ ಬಿಂದು ಅದ ನೋಡ್ರಿ. ಮೂವತ್ತೈದು ಡಿವೈಡ್ ಬೈ ಎಷ್ಟದ? ಒಂದು ಎರಡು ಮೂರು ನಾಲ್ಕು ಐದು ಆರು ಅದ. ಅವಾಗ ಒಂದು ಒಂದ್ ಎರಡು ಮೂರು ನಾಲ್ಕು ಐದು ಆರು ಆಗ್ತದ. ಅವಾಗ ಮೂವತ್ತೈದು ಡಿವೈಡ್ ಬೈ ಹತ್ತರ ಘಾತ ಎಷ್ಟು? ಒಂದು ಎರಡು ಮೂರು ನಾಲ್ಕು ಅಂದ್ರೆ ಆರು, ಹತ್ತರ ಆರು ಆಗ್ತದೆ. ಅವಾಗ ಹ್ಮ್ ಇದು ಪಾಯಿಂಟ್ ಇಟ್ಕೊಂಡು ಅಂದ್ರೆ ಅವಾಗ ಏನಾಗ್ತದೆ? ಮೂರು ಬಿಂದು ಹತ್ತರ ಘಾತ ಏಳು ಆಗ್ತದ. ಮೂರು ಬಿಂದು ಹತ್ತರ ಘಾತ ಏಳು ಆಗ್ತದೆ, ಮೈನಸ್ ಏಳು ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ದು ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.